ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಅವಿನಾಶ್ ಆರಾಧ್ಯ. Shree kaali matha jothishya YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಇಂದು ನಿಮಗೆ ಮಕರ ರಾಶಿಯಲ್ಲಿ ಜನಿಸಿದವರ ಗುಣಸ್ವಭಾವದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ತಿಳಿಸಲಿದ್ದೇನೆ. ಮಕರ ರಾಶಿಯಲ್ಲಿ ಜನಿಸಿದವರು ಮಾಸ್ಟರ್ ಪ್ಲಾನಿಂಗ್ ಮಾಡುವವರು ಎಂದು ಹೇಳಬಹುದು ಮತ್ತು ತುಂಬ ತಾಳ್ಮೆ ಸ್ವಭಾವದವರು ಈ ಮಕರ ರಾಶಿಯಲ್ಲಿ ಜನಿಸಿದವರು. ಹಾಗೂ ಈ ಮಕರ ರಾಶಿಯಲ್ಲಿ ಜನಿಸಿದಂಥವರು ತಮ್ಮ ಗುರಿಯನ್ನು ಹೇಗೆ ತಲುಪಬೇಕು ಎಂಬ ವಿಚಾರವನ್ನು ಚೆನ್ನಾಗಿ ತಿಳಿದುಕೊಂಡಿರುತ್ತಾರೆ. ಮತ್ತು ಈ ಮಕರ ರಾಶಿಯಲ್ಲಿ ಜನಿಸಿದಂಥವರು ಸಂಬಂಧಗಳಿಗೆ ಹಾಗೂ ಭಾವನೆಗಳಿಗೆ ಬೆಲೆಯನ್ನು ನೀಡುವುದಿಲ್ಲ. ಮತ್ತು ಈ ಮಕರ ರಾಶಿಯಲ್ಲಿ ಜನಿಸಿದಂಥವರು ಗುರುಗಳ ಹುಡುಕಾಟದಲ್ಲಿ ಇರುತ್ತಾರೆ. ಮತ್ತು ಈ ಮಕರ ರಾಶಿಯಲ್ಲಿ ಜನಿಸಿದಂಥವರು ಸಾಲ, ಶತ್ರು, ಪರೀಕ್ಷೆ, ಪೈಪೋಟಿ, ರೋಗದ ವಿಚಾರವಾಗಿ ಯಾರೊಂದಿಗೂ ಹೇಳಿಕೊಳ್ಳಬಾರದು. ಇದರಿಂದ ಸಮಸ್ಯೆಗಳು ಮಕರ ರಾಶಿಯವರಿಗೆ ಆಗುತ್ತದೆ. ಮತ್ತು ಈ ಮಕರ ರಾಶಿಯಲ್ಲಿ ಜನಿಸಿದಂಥವರು ತಾವು ಮಾಡುವಂತಹ ಉದ್ಯೋಗದಲ್ಲಿ ತುಂಬ ನಿಷ್ಠೆಯಿಂದ ಮಾಡುವಂಥವರು ಆಗಿರುತ್ತಾರೆ. ಇದು ಮಕರ ರಾಶಿಯ ಬಗ್ಗೆ ಮಾಹಿತಿಯಾಗಿತ್ತು. ಇನ್ನಷ್ಟು ಯಂತ್ರ, ಮಂತ್ರ, ತಂತ್ರ, ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಗಳನ್ನು ತಿಳಿದುಕೊಳ್ಳಲು ನಮ್ಮ Shree kaali matha jothishya YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ನಮ್ಮ ಮಾಹಿತಿಗಳು ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ. ಧನ್ಯವಾದಗಳು.